ನಮಸ್ಕಾರ ಸ್ನೇಹಿತರೆ, ಜ್ಯೋತಿರ್ಭವಿಷ್ಯ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಮೇಷರಾಶಿಯವರ ಭವಿಷ್ಯದ ಬಗ್ಗೆ ನೋಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಸ್ನೇಹಿತರು ಕೂಡ ಮೇಷರಾಶಿಯವರೇ ಆಗಿದ್ದರೆ ಅವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೀವು ಎಷ್ಟೇ ಒಳ್ಳೆಯದನ್ನು ಮಾಡಿದರೂ ಕೂಡ ಜನ ನಿಮ್ಮನ್ನು ತಪ್ಪಾಗಿ ಅರ್ಥ ಮಾಡ್ಕೊಳ್ತಿದ್ದಾರಾ? ಕಣ್ಣೀರು ಒರೆಸುವವರಿಲ್ಲ. ಏಕಾಂಗಿಯಾಗಿ ಹೋರಾಡುತ್ತಿರುವ ಮೇಷರಾಶಿಯವರೇ, ಎದೆ ಬಿಸಿ ನೀಲಿ. ಯಾಕೆಂದರೆ ಎರಡು ಸಾವಿರದ ಇಪ್ಪತ್ತಾರು ಕೇವಲ ಒಂದು ವರ್ಷವಲ್ಲ, ಇದು ನಿಮ್ಮ ಹಣೆಬರಹವನ್ನೇ ಬದಲಿಸುವ ಸಂಜೀವಿನಿ. ಕತ್ತಲು ಕವಿದ ನಿಮ್ಮ ಬದುಕಿನಲ್ಲಿ ಸೂರ್ಯ ಉದಯಿಸುವ ಕಾಲ ಬಂದೇ ಬಿಡ್ತಿದೆ. ಇಲ್ಲಿಯವರೆಗೆ ನೀವು ಪಟ್ಟ ಅವಮಾನಗಳಿಗೆ, ಸೋಲುಗಳಿಗೆ, ಕಳೆದುಕೊಂಡ ಹಣಕ್ಕೆ ಮತ್ತು ನೆಮ್ಮದಿಗೆ ಈ ವರ್ಷ ಉತ್ತರ ಸಿಗಲಿದೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗ್ರಹಗಳ ಪಲ್ಲಟದಿಂದ ನಿಮ್ಮ ರಾಶಿಗೆ ಅಖಂಡ ರಾಜಯೋಗ ಪ್ರಾಪ್ತಿಯಾಗಲಿದ್ದು, ಅದು ನಿಮ್ಮ ಜೀವನವನ್ನೇ ಬದಲಿಸಲಿದೆ. ಆದರೆ ಎಚ್ಚರ, ಅಮೃತದ ಜೊತೆ ಒಂದಿಷ್ಟು ವಿಷವೂ ಇರುವಂತೆ ಈ ವರ್ಷ ಒಂದು ದೊಡ್ಡ ಕಠಿಣ ಸವಾಲು ಕೂಡ ನಿಮ್ಮನ್ನು ಎದುರು ನೋಡ್ತಾ ಇದೆ. ಅದು ಏನು? ಮೇಷರಾಶಿಯಾದ ನೀವು ನಿಜವಾಗಿಯೂ ಯಾರು ಎನ್ನುವುದನ್ನು ಅರ್ಥ ಮಾಡಿಕೊಳ್ಬೇಕು. ನೀವು ಅಗ್ನಿತತ್ವದವರು. ನಿಮ್ಮಲ್ಲಿ ಬೆಂಕಿಯ ಕಿಡಿ ಇದೆ. ನೀವು ಹುಟ್ಟಿರುವುದೇ ಆಳುವುದಕ್ಕೆ ಹೊರತು ಅಳಿ ಅಳುತ್ತಾ ಕೂರುವುದಕ್ಕಲ್ಲ. ಮೇಷರಾಶಿಯವರ ಅತಿ ದೊಡ್ಡ ಸಹಜ ಗುಣವೆಂದರೆ ನಿಮ್ಮ ಧೈರ್ಯ ಮತ್ತು ನೇರ ನುಡಿ. ಮನಸ್ಸಿನಲ್ಲಿ ಹೊರಗೆ ಒಂದು ಒಳಗೆ ಒಂದು ಇಟ್ಟುಕೊಂಡು ಮಾತನಾಡುವುದು ನಿಮಗೆ ಬರೋದಿಲ್ಲ. ಆದರೆ ಇದೇ ನಿಮ್ಮ ಶತ್ರು ಕೂಡ ಹೌದು. ನಿಮ್ಮ ಅಸಹಜ ಗುಣ ಅಥವಾ ವೀಕ್ನೆಸ್ ಎಂದರೆ ಅದು ನಿಮ್ಮ ಮುಂಗೋಪ ಮತ್ತು ದುಡುಕು ನಿರ್ಧಾರ. ಯಾರನ್ನಾದರೂ ನಂಬಿ ಪ್ರಾಣ ಬೇಕಾದರೂ ಕೊಡುತ್ತೀರಿ, ಆದರೆ ಅವರು ನಿಮಗೆ ದ್ರೋಹ ಮಾಡಿದರೆ ಅದನ್ನು ಸಹಿಸಿಕೊಳ್ಳುವ ಶಕ್ತಿ ನಿಮಗೆ ಇರೋದಿಲ್ಲ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗ್ರಹಗಳ ಸಂಚಾರವನ್ನು ನೋಡುವುದಾದರೆ ಶನಿ ಮತ್ತು ಗುರುವಿನಿಂದ ಸಂಯೋಜನೆಯು ಮೇಷರಾಶಿಯವರಿಗೆ ಅತ್ಯಂತ ಮಹತ್ವದ ಫಲಿತಾಂಶವನ್ನು ನೀಡಲಿದೆ. ಈ ವರ್ಷ ಗುರುಗ್ರಹವು ನಿಮಗೆ ಜ್ಞಾನ, ವಿವೇಕ ಮತ್ತು ಹಣಕಾಸಿನ ಅರಿವನ್ನು ತಂದುಕೊಟ್ಟರೆ, ಶನಿ ಮಹಾತ್ಮನು ನಿಮ್ಮ ಕರ್ಮಕ್ಕೆ ತಕ್ಕ ಪ್ರತಿಫಲವನ್ನು ನೀಡುತ್ತಾನೆ. ಅಂದರೆ ಯಾರು ಕಷ್ಟಪಟ್ಟು ದುಡಿಯುತ್ತಾರೋ ಅವರಿಗೆ ಶನಿಯು ಉನ್ನತ ಸ್ಥಾನವನ್ನು ನೀಡಲಿದ್ದಾನೆ. ನಿಮ್ಮ ಶ್ರಮಕ್ಕೆ ಪ್ರತಿಫಲವು ದೊರಕಲಿದೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಗಜಕೇಸರಿ ಯೋಗದಂತಹ ಶುಭ ಫಲಗಳು ಸಿಗುವ ಸಾಧ್ಯತೆಗಳಿದ್ದು, ಇದು ಸಮಾಜದಲ್ಲಿ ನಿಮ್ಮ ಗೌರವವನ್ನು ಹೆಚ್ಚಿಸಲಿದೆ. ಆದರೆ ರಾಹುಕೇತುಗಳ ಸ್ಥಾನಮಾನವು ಆಗಾಗ ನಿಮ್ಮ ಮನಸ್ಸಿನ ಶಾಂತಿಯನ್ನು ಕದಡಬಹುದು.
ಹಾಗಾದರೆ ಬನ್ನಿ, ಜೀವನದ ಪ್ರತಿಯೊಂದು ವಿಭಾಗ ಹೇಗಿರಲಿದೆ ಎಂದು ಆಳವಾಗಿ ತಿಳ್ಕೊಳ್ಳೋಣ. ಈಗ ಅತ್ಯಂತ ಮುಖ್ಯವಾದ ವಿಚಾರಕ್ಕೆ ಬರೋಣ. ಅದೇ ನಿಮ್ಮ ವೃತ್ತಿ ಜೀವನ ಅಥವಾ ಕೆರಿಯರ್. ಮೇಷರಾಶಿಯವರೇ, ಈ ವರ್ಷ ನಿಮ್ಮ ವೃತ್ತಿ ಬದುಕಿನಲ್ಲಿ ಒಂದು ಮೈಲಿಗಲ್ಲಾಗಿದೆ. ಕಳೆದ ಕೆಲವು ವರ್ಷಗಳಿಂದ ನೀವು ಉದ್ಯೋಗಗಳಲ್ಲಿ ಅಸ್ಥಿರತೆಯನ್ನು ಅನುಭವಿಸುತ್ತಿದ್ದರೆ, ಮೇಲಾಧಿಕಾರಿಗಳ ಕಿರುಕುಳವನ್ನು ವಹಿಸುತ್ತಿದ್ದರೆ ಅಥವಾ ಅರ್ಹತೆ ಇದ್ದರೂ ಬಡ್ತಿ ಸಿಗದೆ ಒದ್ದಾಡುತ್ತಿದ್ದರೆ, ಈ ವರ್ಷ ಅದಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಬೀಳಲಿದೆ. ಉದ್ಯೋಗದಲ್ಲಿರುವವರಿಗೆ ಈ ವರ್ಷ ನಿಮ್ಮ ಕೆಲಸದ ಸ್ಥಳದಲ್ಲಿ ನಿಮ್ಮ ಮಾತುಗಳಿಗೆ ಬೆಲೆ ಬರುತ್ತದೆ. ಮೇಷರಾಶಿಯವರ ಸಹಜ ಗುಣವಾದ ನಾಯಕತ್ವ ಗುಣವನ್ನು ಪ್ರದರ್ಶಿಸಲು ಮತ್ತು ಸೂಕ್ತ ಸಮಯ. ಗ್ರಹಗಳ ಬಲದಿಂದ ನಿಮಗೆ ಬಡ್ತಿ ಸಿಗುವ ಯೋಚನೆಗಳು ಪ್ರಬಲವಾಗಲಿದೆ. ಆದರೆ ಇಲ್ಲಿ ಒಂದು ಎಚ್ಚರಿಕೆ ಇದೆ. ನಿಮ್ಮ ಅಸಹಜ ಗುಣವಾದ ಅಹಂಕಾರ ಅಥವಾ ನಾನೇ ಶ್ರೇಷ್ಠ ಎಂಬ ಭಾವನೆಯನ್ನು ನೀವು ಕೆಲಸದ ಜಾಗದಲ್ಲಿ ತೋರಿಸಬಾರದು. ಶನಿ ಮಹಾತ್ಮನು ವಿನಯವನ್ನು ಇಷ್ಟಪಡುತ್ತಾನೆ. ನೀವು ಎಷ್ಟು ವಿನಯದಿಂದ ಇರುತ್ತೀರೋ ಅಷ್ಟು ಎತ್ತರಕ್ಕೆ ಬೆಳೆಯುತ್ತೀರಿ. ನಿರುದ್ಯೋಗಿಗಳಿಗೆ ಇನ್ನು ಕೆಲಸವಿಲ್ಲದೆ ಒದ್ದಾಡುತ್ತಿದ್ದರೆ ಮನೆಯವರ ಮಾತುಗಳನ್ನು ಕೇಳಿ. ನೊಂದಿರುವ ನಿರುದ್ಯೋಗಿ ಮಿತ್ರರೇ, ಬೇಸರ ಬೇಡ. ನಿಮಗೆ ಉದ್ಯೋಗ ಪ್ರಾಪ್ತಿಯಾಗುವ ಕರ್ಮಯೋಗ ಕೂಡಿ ಬಂದಿದೆ. ಆರಂಭದಲ್ಲಿ ಸಿಗುವ ಕೆಲಸವು ಚಿಕ್ಕದಾಗಿರಬಹುದು ಅಥವಾ ನೀವು ಅಂದುಕೊಂಡ ಸಂಬಳ ಇಲ್ಲದಿರದೇ ಇರಬಹುದು. ಆದರೆ ಮೇಷರಾಶಿಯವರಿಗೆ ನೆನಪಿಡಿ, ಸಣ್ಣದಾಗಿ ಶುರು ಮಾಡಿದ ಉದ್ಯೋಗವು ಕೂಡ ದೊಡ್ಡದಾಗಿ ಬೆಳೆಯುವುದು ಸಹಜ. ಸಿಕ್ಕ ಕೆಲಸವನ್ನು ತಾಳ್ಮೆಯಿಂದ ಮಾಡಿ. ವರ್ಷದ ಮಧ್ಯಭಾಗದಲ್ಲಿ ನೀವು ಅನಿರೀಕ್ಷಿತವಾಗಿ ದೊಡ್ಡ ಕಂಪನಿಗಳ ಆಫರ್ ಪಡೆಯಬಹುದು. ಹಾಗಂತ ಯಾವುದೇ ಅವಕಾಶಗಳು ಕೂಡ ನಿಮ್ಮನ್ನು ಹುಡುಕಿ ಅಥವಾ ನಿಮ್ಮ ಮನೆ ಬಾಗಿಲಿಗೆ ಬರುವುದಿಲ್ಲ. ನೀವಾಗಿಯೇ ನಿಮ್ಮ ಆಯ್ಕೆಯನ್ನು ಸರಿದೂಗಿಸಿಕೊಳ್ಳಬೇಕು. ಉತ್ತಮವಾದ ಆಯ್ಕೆಯನ್ನು ನೀವೇ ಮಾಡಬೇಕು. ಹಾಗೆಯೇ ಹೊಸ ಕೋರ್ಸ್ಗಳತ್ತ ಕಲಿಯುವ ಮಟ್ಟಿಗೆ ನಿಮ್ಮ ಟೆಕ್ನಾಲಜಿಯನ್ನು ಬೆಳೆಸಿಕೊಳ್ಳಬೇಕು. ಅದು ನಿಮಗೆ ಪ್ಲಸ್ ಪಾಯಿಂಟ್ ಆಗಿರುತ್ತದೆ. I T ಕ್ಷೇತ್ರ, ಪೊಲೀಸ್ ಇಲಾಖೆ ಅಥವಾ ಸೇನೆಯಲ್ಲಿ ಸೇರಲು ಬಯಸುತ್ತಿದ್ದರೆ ಅವರಿಗೆ ಈ ವರ್ಷ ಅತ್ಯಂತ ಶುಭದಾಯಕ. ಕಲಿಯುವ ಯೋಗ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮೇಷರಾಶಿಯವರು ಕಾಲಕ್ಕೆ ತಕ್ಕಂತೆ ಬದಲಾಗಬೇಕಿದೆ. ಕೇವಲ ಹಳೆಯ ವಿದ್ಯೆಯನ್ನೇ ನಂಬಿಕೊಂಡು ಕೂತರೆ ಸಾಲದು. ಡಿಜಿಟಲ್ ಮಾರ್ಕೆಟಿಂಗ್, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ ಹೊಸ ಭಾಷೆಯನ್ನು ಕಲಿಯುವುದರಿಂದ ನಿಮ್ಮ ವೃತ್ತಿ ಬದುಕಿನಲ್ಲಿ ದೊಡ್ಡ ಮಟ್ಟದ ಬದಲಾವಣೆಯಾಗುತ್ತದೆ. ನೀವು ಕಲಿತ ಹೊಸ ಸ್ಕಿಲ್ಸ್ಗಳು ನಿಮಗೆ ಹೆಚ್ಚುವರಿ ಆದಾಯ ತಂದುಕೊಡಬಲ್ಲದು ಮತ್ತು ಜನರ ಮುಂದೆ ನೀವು ಹೊಸದಾಗಿ ವಿಭಿನ್ನವಾಗಿಯೂ ಸಹ ಕಾಣಬಹುದು.
ಈ ವರ್ಷ ಸರ್ಕಾರಿ ಕೆಲಸದ ವಿಚಾರಕ್ಕೆ ಬಂದರೆ ಮೇಷರಾಶಿಯವರಿಗೆ ಅಧಿಕಾರ ಎಂದರೆ ಅಚ್ಚುಮೆಚ್ಚು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸರ್ಕಾರಿ ಕೆಲಸಕ್ಕಾಗಿ ಪ್ರಯತ್ನ ಪಡುತ್ತಿರುವವರಿಗೆ ಮಿಶ್ರ ಫಲಿತಾಂಶವಾಗಿದ್ದರೂ ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಖಂಡಿತ ಸಿಗಲಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುವ ವಿದ್ಯಾರ್ಥಿಗಳಿಗೆ ಗ್ರಹಗಳ ಬೆಂಬಲವಿದೆ. ಆದರೆ ಇಲ್ಲಿ ನಿಮ್ಮ ಅಸಹಜ ಗುಣದ ಅಲಕ್ಷ್ಯ ಅಥವಾ ಓವರ್ ಕಾನ್ಫಿಡೆನ್ಸ್ ನಿಮಗೆ ಮುಳ್ಳಾಗಬಹುದು. ನನಗೆಲ್ಲ ಗೊತ್ತು ಎಂಬ ಅಹಂಕಾರವನ್ನು ಬಿಟ್ಟು ಶ್ರದ್ಧೆ ಭಕ್ತಿಯಿಂದ ಓದಿದರೆ ಸರ್ಕಾರಿ ಹುದ್ದೆ ನಿಮ್ಮದಾಗುವ ಯೋಗ. ವಿಶೇಷವಾಗಿ ಆಡಳಿತಾತ್ಮಕ ಹುದ್ದೆಗಳಿಗೆ ಪ್ರಯತ್ನಿಸುವವರಿಗೆ ಈ ವರ್ಷದ ದ್ವಿತೀಯಾರ್ಧದಲ್ಲಿ ಶುಭ ಸುದ್ದಿ ಕೇಳುವ ಯೋಗವಿದೆ. ವಿಶೇಷವಾಗಿ ಪೊಲೀಸ್, ಮಿಲಿಟರಿ ಅಥವಾ ಆಡಳಿತಾತ್ಮಕ ಹುದ್ದೆಗಳಿಗೆ ಪ್ರಯತ್ನಿಸುವವರಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿಯಾಗಿದೆ. ವ್ಯಾಪಾರ ಮತ್ತು ಬಿಸ್ನೆಸ್ ಮಾಡುತ್ತಿರುವ ಮೇಷರಾಶಿಯವರ ಪಾಲಿಗಂತೂ ಸುಗ್ಗಿಕಾಲ ಎನ್ನುವುದು. ಶನಿಯು ಕರ್ಮಕಾರಕನಾಗಿರುವುದರಿಂದ ನೀವು ಮಾಡುವ ವ್ಯಾಪಾರದಲ್ಲಿ ನಿಧಾನಗತಿಯಲ್ಲಾದರೂ ಪರವಾಗಿಲ್ಲ, ಸ್ಥಿರವಾದ ಏಳಿಗೆಯನ್ನು ಕಂಡೇ ಕಾಣುತ್ತೀರಾ. ಯಾರು ಪಾಲುದಾರರಿಗೆ ವ್ಯಾಪಾರ ಮಾಡುತ್ತೀರೋ ಅವರು ಸ್ವಲ್ಪ ಎಚ್ಚರಿಕೆ ವಹಿಸಬೇಕು ಅಷ್ಟೇ. ನೀವು ಯಾವುದಾದರೂ ಹೊಸ ಬ್ರಾಂಚ್ ಓಪನ್ ಮಾಡಬೇಕು ಅಂದ್ಕೊಂಡಿದ್ರೆ ಅಥವಾ ಹೊಸ ಪ್ರಾಡಕ್ಟ್ ಲಾಂಚ್ ಮಾಡಬೇಕು ಅಂತ ಅಂದುಕೊಂಡಿದ್ರೆ ಇದು ನಿಮಗೆ ಸುವರ್ಣ ಅವಕಾಶ ಅಂತ ಕೂಡ ಹೇಳ್ಬೋದು. ನೇರ ಮತ್ತು ಪಾಲುದಾರರ ಮನಸ್ಸಿಗೆ ನೋವುಂಟು ಮಾಡಬಹುದು. ಇದರಿಂದ ಮನಸ್ತಾಪ ಬಂದು ವ್ಯವಹಾರ ಒಡೆಯುವ ಸಾಧ್ಯತೆ ಇದೆ. ಯೋಚನೆ ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ಳಿ. ಆದರೆ ಶನಿಯ ದೃಷ್ಟಿಯಿಂದಾಗಿ ಅತಿಯಾದ ಖರ್ಚುಗಳು ಕೂಡ ಅದೇ ಪ್ರಮಾಣದಲ್ಲಿರುವಂತೆ ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು. ಈ ವರ್ಷ ನಿಮಗೆ ವೇದವಾಕ್ಯವಾಗಬಹುದು ಇದು. ಸಾಲಬಾಧೆಯಿಂದ ಬಳಲುತ್ತಿರುವವರಿಗೆ ಈ ವರ್ಷ ಸಾಲ ತೀರಿಸಲು ಕೆಲವು ಹೊಸ ಮಾರ್ಗಗಳು ಗೋಚರಿಸಲಿವೆ. ಹಳೆಯ ಆಸ್ತಿಯನ್ನು ಮಾರಿ ಸಾಲ ತೀರಿಸುವ ಯೋಗ ಅಥವಾ ಅನಿರೀಕ್ಷಿತ ಮೂಲಗಳಿಂದ ಹಣ ಬರುವ ಸಾಧ್ಯತೆ ಇದೆ. ಆದರೆ ಹೊಸದಾಗಿ ಸಾಲ ಮಾಡುವುದನ್ನು ಆದಷ್ಟು ಕಡಿಮೆ ಮಾಡಿಕೊಳ್ಳಬೇಕು. ಇಲ್ಲವಾದರೆ ಎಲ್ಲವೂ ನಿಮ್ಮ ಬಡ್ಡಿಯಲ್ಲೇ ಕಳೆದು ಹೋಗಬಹುದು. ಹಣ ಸಂಪಾದಿಸುವ ಮಾರ್ಗಗಳ ಬಗ್ಗೆ ಹೇಳೋದಾದರೆ ಈ ವರ್ಷ ನೀವು ಕೇವಲ ಒಂದೇ ಮೂಲದ ಮೇಲೆ ಅವಲಂಬಿತರಾಗಬಾರದು. ನಿಮ್ಮ ಹವ್ಯಾಸಗಳನ್ನೇ ಆದಾಯದ ಮೂಲವನ್ನಾಗಿ ಬಳಸಿಕೊಳ್ಳಬೇಕು. ಉದಾಹರಣೆಗೆ, ನೀವು ಚೆನ್ನಾಗಿ ಮಾತನಾಡುತ್ತಿದ್ದರೆ ಆನ್ಲೈನ್ ಕ್ಲಾಸ್ ಅಥವಾ ಕನ್ಸಲ್ಟಿಂಗ್ ಮೂಲಕ ಹಣ ಗಳಿಸಬಹುದು. ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡುವವರು ದೀರ್ಘಕಾಲೀನ ಹೂಡಿಕೆಯಲ್ಲಿ ಗಮನಹರಿಸಬೇಕು. ಉತ್ತಮ ಆಪ್ಷನ್ ಟ್ರೇಡಿಂಗ್ ಮೇಲೆ ಹಣ ಹಾಕಲು ಇದು ಸೂಕ್ತ ಸಮಯ. ಶಾರ್ಟ್ಕಟ್ನಲ್ಲಿ ಹಣ ಮಾಡಲು ಬುದ್ಧಿವಂತಿಕೆಯನ್ನು ಉಪಯೋಗಿಸಿಕೊಳ್ಳಬೇಕು.
ಇನ್ನು ಗೃಹಿಣಿಯರಿಗೆ ಚಿನ್ನಾಭರಣವನ್ನು ಖರೀದಿಸುವ ಅವಕಾಶ ಯೋಗಗಳು ಕೂಡಿ ಬರಲಿದೆ. ಅದು ಅನಿರೀಕ್ಷಿತವಾಗಿ ಪೂರ್ವಜರ ಆಸ್ತಿಯಿಂದಲೋ ಅಥವಾ ಗಂಡನ ಕಡೆಯಿಂದ ಬರುವಷ್ಟು ಗಿಫ್ಟ್ ಸಹ ಆಗಿರಬಹುದು. ಇನ್ನು ವಿದೇಶ ಯೋಗ ಮತ್ತು ವಿದ್ಯಾಭ್ಯಾಸದ ಬಗ್ಗೆ ಮೇಷ
ವಿಶೇಷವಾದ ಅವಕಾಶಗಳು ಇವೆ.
ಇನ್ನು ಕುಟುಂಬದ ವಿಷಯಕ್ಕೆ ಬರೋದಾದರೆ ಸಣ್ಣ ಪುಟ್ಟ ಜಗಳಗಳಿಗೆ ಕಾರಣ ಮಾಡಿಕೊಳ್ಳಬೇಡಿ. ಅದು ದೊಡ್ಡದಾಗಿ ನಿಮ್ಮ ಪರಿಹಾರವನ್ನೇ ಸಿಗದಂತಹ ಸುಳಿವಿಗೆ ಸಿಲುಕಿಸಿಬಿಡುತ್ತೆ. ಹಾಗೆ ದಂಪತಿಗಳಿಗೆ ಈ ವರ್ಷ ರಾಜಿ ಸಂಧಾನ ಮೂಲಕ ಸಮಸ್ಯೆಗಳು ಬರಿ ಬಗೆಹರಿಯುವಂಥ ಸಾಧ್ಯತೆ ಹೆಚ್ಚಿದೆ. ನಿಮ್ಮ ಸಂಗಾತಿಯ ಮೇಲೆ ಅಧಿಕಾರ ಚಲಾಯಿಸುವುದನ್ನು ಬಿಟ್ಟು ಅವರನ್ನು ಸ್ನೇಹಿತರಂತೆ ಕಂಡರೆ ಜೀವನ ಸ್ವರ್ಗವಾಗುತ್ತೆ. ಪ್ರೀತಿ ಮತ್ತು ಪ್ರೇಮ ವಿಚಾರದಲ್ಲಿ ಮೇಷರಾಶಿಯವರು ತುಂಬ ರೊಮ್ಯಾಂಟಿಕ್ ಹಾಗೂ ಪೊಸೆಸಿವ್ ಆಗಿರುತ್ತಾರೆ. ಈ ವರ್ಷ ಒಂಟಿಯಾಗಿರುವವರಿಗೆ ಹೊಸ ಪ್ರೀತಿ ಹುಟ್ಟುವ ಸಾಧ್ಯತೆ ಅತಿಯಾಗಿದೆ. ಅವರು ಈಗಾಗಲೇ ಪ್ರೀತಿಯಲ್ಲಿರುವವರು ತಮ್ಮ ಸಂಗಾತಿಯ ಸ್ವಾತಂತ್ರ್ಯಕ್ಕೆ ಅಡ್ಡಿಪಡಿಸಬಾರದು. ನಿಮ್ಮ ಅನುಮಾನದ ಗುಣ ಅಥವಾ ಅಧಿಕಾರ ಚಲಾಯಿಸುವ ಗುಣ ಪ್ರೇಮ ಸಂಬಂಧದಲ್ಲಿ ಬಿರುಕು ಮೂಡಿಸುವ ಸಾಧ್ಯತೆಗಳು ಅತಿ ಹೆಚ್ಚಾಗಿದೆ. ಚತುರ್ಥ ಸ್ಥಾನದ ಮೇಲೆ ಶುಭ ಗ್ರಹಗಳ ದೃಷ್ಟಿ ಇರುವುದರಿಂದ ಸ್ವಂತ ಮನೆ ಕನಸು ನನಸಾಗುವ ಸಮಯವಿದು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಈ ರಾಶಿಯವರಿಗೆ ಅತಿದೊಡ್ಡ ಸವಾಲು ಎದುರಿಸಬೇಕಾದ ಅಪವಾದ ಮತ್ತು ಗೌರವಕ್ಕೆ ಧಕ್ಕೆಯನ್ನು ತರುತ್ತದೆ. ನೇರ ನಡೆ ಮತ್ತು ಮುಲಾಜಿಲ್ಲದ ಮಾತುಗಳು ನೀವು ಮಾಡದ ತಪ್ಪಿಗೆ ಆರೋಪ ಬರುವ ಸಂದರ್ಭ ಬರಬಹುದು. ನಿಮ್ಮದೇ ಸ್ನೇಹಿತರು ಅಥವಾ ಹತ್ತಿರದ ಬಂಧುಗಳು ನಿಮ್ಮ ಬಗ್ಗೆ ಇಲ್ಲ ಸಲ್ಲದ ಅಪಪ್ರಚಾರ ಮಾಡಿ ಸಮಾಜದಲ್ಲಿ ನಿಮ್ಮ ಗೌರವಕ್ಕೆ ಹಾನಿಯನ್ನು ತರಬಹುದು. ಕೆಲಸದ ಜಾಗದಲ್ಲಿ ನಿಮ್ಮ ಯಶಸ್ಸನ್ನು ಸಹಿಸದವರು ಕೂಡ ನಿಮಗೆ ವಿರುದ್ಧವಾಗಿ ಪಿತೂರಿ ನಡೆಸಬಹುದು. ಮಾನಸಿಕವಾಗಿ ತುಂಬ ಘಾಸಿ ಉಂಟು ಮಾಡಬಹುದು. ಆದರೆ ಇಲ್ಲಿ ಯಾವುದಕ್ಕೂ ನೀವು ಭಯಪಡುವ ಅಗತ್ಯವಿಲ್ಲ. ಈ ವರ್ಷವಿಡೀ ನೀವು ಕಿವಿ ಮತ್ತು ಕಣ್ಣುಗಳನ್ನು ತೆರೆದಿಡಿ, ಆದರೆ ಬಾಯಿಯನ್ನು ಮುಚ್ಚಿಡಿ. ನಿಮ್ಮ ಸೀಕ್ರೆಟ್ಗಳನ್ನು ಇತರರೊಂದಿಗೆ ಹಂಚಿಕೊಳ್ಳೋದಕ್ಕೆ ಹೋಗಬೇಡಿ. ಹಾಗೆಯೇ ಸಾಕ್ಷಿ ಇಲ್ಲದೆ ಯಾರಿಗೂ ಕೂಡ ಹಣವನ್ನು ಕೊಡೋದಕ್ಕೆ ಹೋಗಬೇಡಿ. ಇದಕ್ಕೆ ಸರಳ ಪರಿಹಾರಗಳನ್ನು ಪಾಲಿಸಿ. ಪ್ರತಿ ಮಂಗಳವಾರ ಮತ್ತು ಶನಿವಾರ ತಪ್ಪದೆ ಹನುಮಾನ್ ಚಾಲೀಸವನ್ನು ಜಪಿಸಿ ಅಥವಾ ಕೇಳಿಸಿಕೊಳ್ಳಿ. ಇದು ನಿಮ್ಮ ಧೈರ್ಯವನ್ನು ಹೆಚ್ಚಿಸಿ ಶತ್ರುಗಳ ನಾಶವನ್ನು ಮಾಡುತ್ತೆ. ಮೇಷರಾಶಿಯವರಿಗೆ ಕುಜಗ್ರಹಾಧಿಪತಿ, ಹಾಗಾಗಿ ಕುಜನ ದೋಷ ನಿವಾರಣೆಗೆ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸಿ. ಮಂಗಳವಾರದಂದು ಕೆಂಪು ಬಣ್ಣದ ವಸ್ತ್ರಗಳನ್ನು, ಉದಾಹರಣೆಗೆ ತೊಗರಿಬೇಳೆಯನ್ನು, ಕೆಂಪು ವಸ್ತ್ರವನ್ನು ಇತರರಿಗೆ ದಾನವಾಗಿ ನೀಡಬಹುದು.
ನಿಮ್ಮ ಕೋಪದ ನಿಯಂತ್ರಣಕ್ಕಾಗಿ ಪ್ರತಿದಿನ ಬೆಳಿಗ್ಗೆ ಸೂರ್ಯ ನಮಸ್ಕಾರವನ್ನು ರೂಢಿಸಿಕೊಳ್ಳುವುದು ಉತ್ತಮ. ಧನ್ಯವಾದಗಳು.